ನೋಡಿ, ಮಂಗಳೂರು ವಿಚಾರ ನಿಮ್ಗೆಲ್ಲ ಗೊತ್ತೇ ಇದೆ. ಮಂಗಳೂರಿನ ಬಿಜೆಪಿ ಮುಖಂಡರೊಬ್ಬರ ಪುತ್ರ ಕೃಷ್ಣ ಅನ್ನುವ ಆ ಯುವಕ ಮಾಡಿದಂತಹ ಒಂದು ಮೋಸದ ಕಹಾನಿ ತಾವೆಲ್ಲರೂ ಸಹ ಕಳೆದ ಒಂದು ಹದಿನೈದು ದಿನಗಳಿಂದಲೂ ಸಹ ಗಮನಿಸಿದ್ದೀರಾ. ಸಂತ್ರಸ್ತ ಬಾಲಕಿ ಈಗ ಒಂದು ಮಗುವಿಗೆ, ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟಿರ್ತಕ್ಕಂತಹ ವಿಚಾರವೂ ಸಹ ತಾವು ಆಲ್ರೆಡಿ ನೋಡಿದ್ದೀರಾ. ಮತ್ತು ವಂಚನೆ ಮಾಡಿದಂತಹ ಆ ಕೃಷ್ಣ ಏನಿದ್ದಾನೆ ಆತ ಒಪ್ಕೊಳ್ತಾ ಇಲ್ಲ ಮತ್ತು ನಾನು ಆಕೆಯನ್ನ ಮದುವೆ ಆಗೋದಿಲ್ಲ ಅಥವಾ ನನಗೆ ಯಾವುದೇ ರೀತಿಯಾದಂಥ ಪಶ್ಚಾತ್ತಾಪ ಇಲ್ಲ ಅನ್ನುವ ರೀತಿಯಾದಂಥ ಒಂದು ನಡವಳಿಕೆಯನ್ನ ಆತ ವ್ಯಕ್ತಪಡಿಸ್ತಾ ಇದ್ದಾನೆ. ಅದು ಒಂದು ಭಾಗ, ಮಂಗಳೂರಿನ ಒಂದು ವಿಚಾರ. ಈಗ ಮಂಗಳೂರು ಬಳಿಕ ಬೀದರ್ನಲ್ಲೂ ಸಹ ಇದೇ ರೀತಿಯಾದಂಥ ಒಂದು ಕರ್ಮಕಾಂಡ ಅಥವಾ ಕಾಮಕಾಂಡ ಈಗ ಬಯಲಾಗಿದೆ. ಉತ್ತರ ಕರ್ನಾಟಕದ ಪ್ರಭಾವಿ ಬಿಜೆಪಿ ಶಾಸಕ ಯಾರು, ಪ್ರಭು ಚೌಹಾಣ್ ಅವರು, ಮಂತ್ರಿಯೂ ಆಗಿದ್ರು ಅವರು. ಅವರ ಮಗ ಅವರ ಮಗನ ವಿರುದ್ಧ ಈಗ ಬಹಳ ಗಂಭೀರವಾಗಿರ್ತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಅದು ಲವ್ ಸೆಕ್ಸ್ ದೋಖಾ ಪ್ರಕರಣ ಆತನ ವಿರುದ್ಧ ದಾಖಲಾಗಿದೆ. ಬೀದರ್ ಜಿಲ್ಲೆಯ ಔರಾದ ಕ್ಷೇತ್ರದ ಬಿಜೆಪಿ ಶಾಸಕರು ಪ್ರಭು ಚೌಹಾಣ್ ಅವರು, ಈ ಹಿಂದೆ ಅವರು ಮಂತ್ರಿಯಾಗಿದ್ರು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಸೊ ಇಂತಿಪ್ಪ ಪ್ರಭು ಚೌಹಾಣ್ ಅವರ ಮಗನ ವಿರುದ್ಧ ಈ ಒಂದು ಆರೋಪ. ಮದುವೆಯ ಹೆಸರಲ್ಲಿ ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಕ್ ಚೌಹಾಣ್ ಅವರು ವಂಚನೆ ಮಾಡಿದಾರಂತೆ. ಮದುವೆ ಆಗ್ತೀನಿ ಅಂತ ಹೇಳಿ ಯುವತಿಯನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. ಮಹಾರಾಷ್ಟ್ರ ಮೂಲದ ಯುವತಿ ಪ್ರತೀಕ್ ಚೌಹಾಣ್ ವಿರುದ್ಧ ಈ ಒಂದು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ ಅವರು. ಮಾಜಿ ಸಚಿವರಾದಂತಹ ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಪ್ ಪ್ರತೀಕ್ ಚೌಹಾಣ್ ಅವರ ವಿರುದ್ಧ ಕೇಳಿ ಬಂದಿರತಕ್ಕಂತಹ ಒಂದು ಆರೋಪ. ಪ್ರಭು ಚೌಹಾಣ್ ಅವರು ತುಂಬಾ ಹೆಸರು ಮಾಡಿರ್ತಕ್ಕಂಥವ್ರು ಉತ್ತರ ಕರ್ನಾಟಕ ಭಾಗದಲ್ಲಿ. ಅದರಲ್ಲೂ ಒಂದು ಸಮುದಾಯವನ್ನ ಪ್ರತಿನಿಧಿಸುವಂಥ ಒಂದು ಆ ಹಿಂದುಳಿದ ಸಮುದಾಯವನ್ನ ಪ್ರತಿನಿಧಿಸುವಂತ ಒಬ್ಬ ನಾಯಕರು. ಈ ಹಿಂದೆ ಅವರು ಮಂತ್ರಿಗಳಾಗಿದ್ರು. ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿದ್ರು ಮತ್ತು ಜನರಿಗೆ ತುಂಬಾ ಜನರೊಂದಿಗೆ ತುಂಬಾ ಚೆನ್ನಾಗಿ ಬೆರೀತಾ ಇದ್ರು. ಆದ್ರೆ ಅವರ ಮಗನೇ ಈ ರೀತಿಯಾಗಿ ಮಾಡಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಪ್ರಭು ಚೌಹಾಣ್ ಅವರಿಗೆ ಒಂದು ರೀತಿಯಾಗಿ ಸಾಕಷ್ಟು ಹಿನ್ನಡೆ, ಅದು ರಾಜಕೀಯ ಹಿನ್ನಡೆ ಅಂತ ಹೇಳಬಹುದು ಅಥವಾ ವೈಯಕ್ತಿಕ ಹಿನ್ನಡೆ ಅಂತ ಹೇಳಬಹುದು. ಎಲ್ಲೋ ಒಂದು ಕಡೆ ಅವರ ಗೌರವಕ್ಕೆ ಧಕ್ಕೆ ತಂದಿದೆ ಅನ್ನುವಂಥದ್ದು. ನಿಶ್ಚಿತಾರ್ಥದ ಬಳಿಕ ಲೈಂಗಿಕವಾಗಿ ತನ್ನನ್ನು ಬಳಸ್ಕೊಂಡಿದ್ದಾರೆ ಅಂತ ಆ ಸಂತ್ರಸ್ತ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಭು ಚೌಹಾಣ್ ಅವರ ಮನೆ ಬಳಿ ನಿಶ್ಚಿತಾರ್ಥ ಆಗಿರುತ್ತೆ. ನಿಶ್ಚಿತಾರ್ಥದ ಬಳಿಕ ತನ್ನನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಕ್ ಚೌಹಾಣ್ ಅಂತ ಆ ಯುವತಿ ಏನಿದ್ದಾರೆ ಅವರು ದೂರನ್ನ ಕೊಟ್ಟಿದ್ದಾರೆ. ನಿಶ್ಚಿತಾರ್ಥ ಆಗಿ ಎರಡು ವರ್ಷ ಆಗಿದೆ. ನಿಶ್ಚಿತಾರ್ಥ ಆಗಿ ಬರೋಬ್ಬರಿ ಎರಡು ವರ್ಷ ಆಗಿದೆ. ಆದ್ರೆ ಇಲ್ಲಿಯವರೆಗೂ ಸಹ ತನ್ನನ್ನ ಮದುವೆ ಮಾಡ್ಕೊಂಡಿಲ್ಲ, ತನ್ನನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ, ತನ್ನನ್ನ ಮದುವೆ ಮಾಡ್ಕೊಂಡಿಲ್ಲ. ನೋಡಿ, ನಿಶ್ಚಿತಾರ್ಥ ಆಗಿರ್ತಕ್ಕಂಥ ತುಂಬಾ ಗ್ರ್ಯಾಂಡ್ ಆಗಿ ಆಗಿದೆ. ಏನು ಯಾರೋ ಮನೆಯಲ್ಲಿ ಒಂದು ಇಬ್ಬರು ಮೂವರನ್ನು ಸೇರಿ ಸಿಂಪಲ್ ಆಗಿ ನಿಶ್ಚಿತಾರ್ಥ ಮಾಡಿರುವಂಥದ್ದಲ್ಲ, ತುಂಬಾ ಗ್ರ್ಯಾಂಡ್ ಆಗಿ ನಿಶ್ಚಿತಾರ್ಥ ಮಾಡಿದ್ದಾರೆ.
ಅದರ ನಿಶ್ಚಿತಾರ್ಥದ ಒಂದು ಸಂದರ್ಭದ ಫೋಟೋಗಳನ್ನ ಗಮನಿಸ್ತಾ ಇದ್ರೆ ಎಲ್ಲ ಕುಟುಂಬ ಸಭ್ಯರೆಲ್ಲರೂ ಸಹ ಸೇರಿ, ಕುಟುಂಬ ಸದಸ್ಯರೆಲ್ಲರೂ ಸಹ ಸೇರಿ ಒಮ್ಮತದಿಂದಲೇ, ಎಲ್ಲರ ಒಂದು ಸಹಮತದಿಂದಲೇ ಈ ಮದುವೆ ನಿಗದಿಯಾಗಿದೆ. ನಿಶ್ಚಿತಾರ್ಥ ಫಸ್ಟ್ ಆಗಿದೆ. ಅಂದ್ರೆ ನಿಶ್ಚಿತಾರ್ಥ ಆಗಿ ಎರಡು ವರ್ಷ ಆದ್ರೂ ಇನ್ನೂ ಮದುವೆ ಆಗಿಲ್ಲ ಅನ್ನೋದು ಒಂದು. ಮಗದೊಂದು ಕಡೆ ತನ್ನನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ, ಆದ್ರೆ ಮದುವೆ ಆಗು ಅಂತ ಹೇಳಿದ್ರೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಜುಲೈ ಐದರಂದು ಪ್ರಭು ಚೌಹಾಣ್ ಅವರ ಮನೆಗೆ ಯುವತಿಯ ಕುಟುಂಬಸ್ಥರು ಹೋಗಿರ್ತಾರೆ. ಮದುವೆ ವಿಚಾರಕ್ಕೆ ಪ್ರಭು ಚೌಹಾಣ್ ಅವರ ಮನೆ ಬಳಿ ಇಬ್ಬರು ಕುಟುಂಬದವರ ನಡುವೆ ಗಲಾಟೆಯಾಗಿದೆಯಂತೆ. ಅಂದ್ರೆ ಇದೇ ತಿಂಗಳ ಐದನೇ ತಾರೀಕು ಯಾಕಿಷ್ಟು ಲೇಟ್ ಮಾಡ್ತಾ ಇದ್ದೀರಿ, ಇನ್ನು ಯಾಕೆ ಮದುವೆ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿ ಮಾತನಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಇಲ್ಲ ನಿಮ್ಮನ್ನು ನಾವು ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತೆಲ್ಲ ಏನೋ ಹೇಳಿದಾರಂತೆ. ಹಾಗಾಗಿ ಅದು ಎರಡು ಕುಟುಂಬಗಳ ನಡುವೆ ಗಲಾಟೆಗೆ ಕಾರಣ ಆಗಿದೆ. ಆಮೇಲೆ ಸಂತ್ರಸ್ತ ಯುವತಿ ಹೇಳ್ತಾ ಇರ್ತಕ್ಕಂಥದ್ದು, ಪ್ರತೀಕ್ ಚೌಹಾಣ್ ಅವ್ರ ಜೊತೆಗೆ ನಾನು ಅಂದ್ರೆ ನನ್ನ ಅವರು ದೈಹಿಕವಾಗಿ ನನ್ನನ್ನು ಬಳಸ್ಕೊಂಡಿದ್ದಾರೆ ಅಂತ. ಯುವತಿ ಕುಟುಂಬಸ್ಥರು ಹಾಗೂ ಪ್ರಭು ಚೌಹಾಣ್ ಕುಟುಂಬಸ್ಥರ ನಡುವೆ ಈಗ ಗಲಾಟೆ ಆಗಿದೆ. ಇಬ್ಬರು ಕುಟುಂಬದ ಆ, ಈ ಜುಲೈ ಐದರಂದು ರಾತ್ರಿ ಗಲಾಟೆಯನ್ನು ಮಾಡ್ಕೊಂಡಿದ್ದಾರೆ. ಈ ಗಲಾಟೆಯ ಬಳಿಕ ಆ ಹುಕ್ರಾಣ ಪೊಲೀಸ್ ಠಾಣೆಗೆ ಹೋದ್ರೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ಪೊಲೀಸರು ಕೊಟ್ಟಿಲ್ವಂತೆ. ಯಾಕಂದ್ರೆ ಹೇಳಿ ಕೇಳಿ ಈಗ ಸಿಟ್ಟಿಂಗ್ ಎಂ ಎಲ್ ಎ ಅವರು, ಈ ಹಿಂದೆ ಮಂತ್ರಿಗಳಾಗಿದ್ದಂಥವ್ರು, ಪ್ರಭಾವಿ ಮಂತ್ರಿಗಳು, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರು ಮಂತ್ರಿಗಳಾಗಿದ್ರು ಅನ್ನುವಂಥದ್ದು. ಹಾಗಾಗಿ ಪೊಲೀಸರು ಯಾವುದೇ ರೀತಿಯಾದಂಥ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಥವಾ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ, ನಮ್ಮ ದೂರನ್ನೇ ಸ್ವೀಕರಿಸ್ತಾ ಇಲ್ಲ ಅಂತ ಸಂತ್ರಸ್ತ ಯುವತಿಯ ಕುಟುಂಬಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ಹೊಂಕರಾಣ ಠಾಣೆಯ ಪೊಲೀಸರು ದೂರನ್ನ ಸ್ವೀಕರಿಸಿಲ್ಲ ಅಂತ ಮಹಿಳಾ ಆಯೋಗಕ್ಕೆ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಸಂತ್ರಸ್ತ ಯುವತಿ ಆರೋಪವನ್ನ ಮಾಡಿರುವಂಥದ್ದು. ಸೊ ಎಲ್ಲ ಒಂದು ಕಡೆ ಇದು ಪ್ರಭು ಚೌಹಾಣ್ ಅವರ ರಾಜಕೀಯದ ಮೇಲೆ ಒಂದು ರೀತಿಯಾಗಿ ಬ್ಲ್ಯಾಕ್ ಮಾರ್ಕ್ ಅಂತ ಹೇಳಿದ್ರು ಸಹ ತಪ್ಪಾಗ್ಲಿಕ್ಕಿಲ್ಲ.